ಅಂತ ಇಂಥ ಸಂಧ್ಯಾ ಮಗುನ್ ಕರ್ಕೊಂಡು ಅತ್ತೆ ಮನೆಗೆ ಬರ್ತಾಳೆ.
ಆಗ್ಲೇ ಎಷ್ಟು ದೊಡ್ಡೋಳಾಗೋಗಿದೆ ನಮ್ಮ ಮನೆ ಬಂಗಾರಿ. ನೋಡಲ್ಲಿ ಪಿಳ ಪಿಳ ಅಂತ ಕಣ್ಬಿಟ್ಕೊಂಡು ಸುಮ್ಮನೆ ಕುತ್ಕೊಂಡಿರೋದು.
ಸಂಧ್ಯಾ, ನಿನ್ ಥರನೇ ಮುದ್ದಾಗಿದೆ ಕಣಮ್ಮ ಮಗು. ಅಮ್ಮ, ಅವಳು ನಿನ್ ಸಾಮಾನ್ಯ ಅನ್ಕೋಬೇಡ. ಅತ್ತಿಗೆ ಒಂದ್ ನಿಮಿಷ ಕೂರೋ ಹಾಗಿಲ್ಲ. ಎಷ್ಟು ರಗಳೆ ಮಾಡ್ತಾಳೆ ಗೊತ್ತಾ, ಎತ್ಕೋ ಎತ್ಕೋ ಅಂತ.
ಮತ್ತೆ ಮಕ್ಳನ್ ಸಾಕೋದು ಅಂದ್ರೆ ಏನ್ ಹುಡುಗಾಟನ? ಎಷ್ಟು ಕಷ್ಟ ಗೊತ್ತಾ? ಹೌದಪ್ಪ, ಪಾಪ ಸಂಧ್ಯಂಗೆ ಸರಿಯಾಗಿ ನಿದ್ದೆನೇ ಇಲ್ಲ.
ಸಂಧ್ಯಾ, ನಿಮ್ ತಂದೆ ತಾಯಿನೂ ಕರ್ಕೊಂಡ್ ಬಾ ಅಂತ ಹೇಳಿದ್ನಲ್ಲಮ್ಮ, ಯಾಕೆ ಕರ್ಕೊಂಡ್ ಬರ್ಲಿಲ್ಲ? ಅತ್ತೆ, ಅವ್ರಿಗೊಂದ್ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬರ್ಲಿಲ್ಲ.
ಅಲ್ಲ ಕಣೆ ಪುಟ್ಟಣಿ, ನಿಮ್ಮ ಅಜ್ಜಿ ತಾತನ್ ಕರ್ಕೊಂಡ್ ಬರೋದಲ್ವಾ?
ಅಪ್ಪ, ನೀನು ಬಂಗಾರಿ ಪುಟಾಣಿ ಅಂತ ಮಾತಾಡಿಸ್ತಿದ್ರೆ ಅವಳ ಹೆಸರು ಅವಳಿಗೆ ಗೊತ್ತಾಗೋದು ಯಾವಾಗ? ಹೆಸರಿಡ್ದೆ ಮಾತಾಡ್ಸೋ ಅವಳ. ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಳೆ ಗೊತ್ತಾ ಅವಳು? ಈಗ ನೋಡು ಬೇಕಿದ್ರೆ. ಐಶ್ವರ್ಯ, ಯಾರು ಐಶ್ವರ್ಯ ಅಂದ್ರೆ? ನೋಡಿದ್ಯಾ ಹೇಗ್ ತಿರುಗಿದ್ಲು?
ಸಂಧ್ಯಾ, ನಿಮ್ಮತ್ತೆ ನಿಂಗೆ ನಿನ್ ಮಗುಗೆ ಏನೇನೋ ಕೊಡ್ಬೇಕು ಅಂತ ಗಿಫ್ಟ್ಸ್ ಎಲ್ಲ ತಂದಿದ್ದಾಳೆ.
ಅತ್ತೆ, ನಾಮಕರಣಕ್ಕೆ ಕೊಟ್ಟಿದ್ರಲ್ಲ, ಇವಾಗ ಏನಕ್ಕೆ ತರಕ್ ಹೋದ್ರಿ? ಇರ್ಲಿ ಬಿಡಮ್ಮ ಸಂಧ್ಯಾ, ನೀನ್ ಮದ್ವೆಯಾಗಿ ಬಂದಾಗ್ಲಿಂದ ನಾನು ನಿನ್ನ ಪ್ರೀತಿಯಿಂದ ಮಾತಾಡ್ಸೂ ಇಲ್ಲ, ನಿನಗೆ ಪ್ರೀತಿಯಿಂದ ಏನು ಕೊಟ್ಟು ಇಲ್ಲ. ಅತ್ತೆ, ಹಳೇದೆಲ್ಲ ಯಾಕೆ, ಇನ್ಮೇಲೆ ಎಲ್ಲರೂ ಖುಷಿಯಾಗಿರೋಣ.
ಹ್ಮ್, ಇನ್ಮೇಲೆ ಖುಷಿಯೋ ಖುಷಿ. ಯಾಕೆ ಹೇಳು, ನಮ್ ಶರಣ್ಯಂಗೂ ಮದ್ವೆ ಫಿಕ್ಸ್ ಆಗಿದೆಯಲ್ಲ.
ಅಣ್ಣ, ನಾನು ಮದ್ವೆಗೆ ಹೋಗ್ತೀನಿ ಅಂತ ನಿನಗೆ ಖುಷಿನಾ?
ಹಾಗಲ್ಲ ನಾನು ಹೇಳಿದ್ದು, ಒಳ್ಳೆ ಹುಡುಗ ಸಿಕ್ಕಿದ್ದಾನೆ ಅಂತ.
ಗೊತ್ತಾಯ್ತು, ಸುಮ್ಮನೆ ತಮಾಷೆ ಮಾಡಿದೆ. ಯಾಕಮ್ಮ, ಇದು ನಿಮ್ಮ ತಾತ ಮನೆನೇ ಕಂದ, ಇನ್ಮೇಲೆ ನೀನು ಇಲ್ಲೇ ಇರಬೇಕು. ಅವಳಿಗೆ ಹಸ್ವಾಗಿದೆ, ನಾನು ಹಾಲು ಕುಡಿಸ್ಬಿಟ್ಟು ಮಲಗಿಸ್ಬಿಟ್ಟು ಬರ್ತೀನಿ.
ಸೌಭಾಗ್ಯ, ನಿನ್ ಸೊಸೆಗೆ ನಿನ್ ಮೊಮ್ಮಗಳಿಗೆ ಅಂತ ಏನೇನೋ ಗಿಫ್ಟ್ಸ್ ಎಲ್ಲ ತಂದಿದ್ಯಲ್ಲ, ಅದನ್ನ ಕೊಟ್ಬಿಡು.
ಒಂದು ನಿಮಿಷ ಸಂಧ್ಯಾ, ಬಂದೆ. ಸೌಭಾಗ್ಯ ತನ್ನ ಸೊಸೆಗೆ ಮೊಮ್ಮಗಳಿಗೆ ತಂದಿರೋ ಗಿಫ್ಟ್ನೆಲ್ಲ ಸಂಧ್ಯಂಗೆ ಕೊಡ್ತಾರೆ. ಅತ್ತೆ, ಗಿಫ್ಟ್ಗಿಂತ ಹೆಚ್ಚಾಗಿ ನನಗೆ ಖುಷಿಯಾಗಿದೆ ಏನು ಗೊತ್ತಾ, ಇದು ನಮ್ಮನೇನ ಅಂತ ಅನ್ನಿಸ್ತಿದೆ. ಅಷ್ಟು ಚೆನ್ನಾಗಿ ತೋರಣಗಳಿಂದ ಡೆಕೋರೇಷನ್ ಮಾಡಿದ್ದೀರಾ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ನನ್ನ ಮಗುನ ಪ್ರೀತಿಯಿಂದ ಆರತಿ ಮಾಡಿ ಒಳಗಡೆ ಬರ್ಮಾಡ್ಕೊಂಡ್ರಿ. ಒಬ್ಳು ಸೊಸೆಗೆ ಇದಕ್ಕಿಂತ ಹೆಚ್ಚಾಗಿ ಇನ್ನೇನು ಬೇಕು ಅತ್ತೆ?
ಹೌದಮ್ಮ ಸಂಧ್ಯಾ, ನಿನ್ ಮಾತು ಅಕ್ಷರಶಃ ನಿಜ. ಸೌಭಾಗ್ಯ ಇವಾಗ ಬದಲಾಗಿದ್ದಾಳೆ. ನನಗಂತೂ ಖುಷಿಯೋ ಖುಷಿ. ಇದೆಲ್ಲದಕ್ಕೂ ಕಾರಣ ಯಾರು ಗೊತ್ತಾ? ನಮ್ಮನೆ ಅಂಗಳದಲ್ಲಿ ಅರಳಿದ ಹೂವು ಅಂದ್ರೆ ನಿನ್ ಮಗಳು. ಹೌದು, ನನ್ನ ಮಗಳು ಐಶ್ವರ್ಯ ಆಗಿರ್ಬೋದು. ಅವಳು ಹುಟ್ಟಿದ ತಕ್ಷಣನೇ ನೆಮ್ಮದಿ, ಸಂತೋಷ ಎಲ್ಲ ತಗೊಂಡ್ ಬಂದ್ಲು.
ಸಂಧ್ಯಾ, ನನಗೂ ಒಬ್ಳು ಹೆಣ್ಮಗಳಿದ್ದು ನಾ ಇದನ್ನೆಲ್ಲ ಅರ್ಥನೇ ಮಾಡ್ಕೊಂಡಿರ್ಲಿಲ್ಲ. ನನ್ನ ಮಗಳಿಗೆ ಅಪಾಯ ಆಗದಾಗ್ಲೇ ನನಗೆ ಆ ನೋವೇನು ಅಂತ ಗೊತ್ತಾಗಿತ್ತು. ಇನ್ಮೇಲೆ ನನಗೆ ನೀನು ಒಂದೇ, ಶರಣ್ಯನೂ ಒಂದೇ. ನನಗೆಷ್ಟೇ ಕೆಟ್ಟದ್ದು ಮಾಡಕ್ಕೆ ಹೊರಟ್ರು ನೀನು ನನ್ನ ಮಗಳಿಗೆ ಒಳ್ಳೇದೇ ಮಾಡಿದ್ಯಾ. ನಿಮ್ಮ ತಂದೆ ತಾಯಿನೂ ಅಷ್ಟೇ. ಇವತ್ತು ಅವರಿಂದಾನೇ ನನ್ನ ಮಗಳಿಗೆ ಒಬ್ಳು ಒಳ್ಳೆ ಹುಡುಗ ಸಿಕ್ಕಿದ್ದಾರೆ. ಸರಿ ಅತ್ತೆ, ನಾನು ಇವಳನ್ನ ಮಲಗಿಸ್ ಬರ್ತೀನಿ.
ಓ ಶಂಕರ್, ಬನ್ನಿ. ಹಾಯ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು?
ಅಪ್ಪ, ನಮ್ಮ ಅತ್ತೆ ಮಾವ ಹುಡುಕಿದಾರಲ್ಲ ಶರಣ್ಯಾಗೆ ಹುಡುಗ ಇವರೇ.
ಹುಡ್ಗನ್ ನೋಡಿ ದಯಾನಂದ್ಗೂ ಸೌಭಾಗ್ಯಂಗೂ ತುಂಬಾನೇ ಖುಷಿ ಆಗುತ್ತೆ.
ಓ ಹೌದಾ, ಬನ್ನಿ ಕೂತ್ಕೊಳ್ಳಿ. ಇಲ್ಲೇ ಫ್ರೆಂಡ್ಸ್ ಜೊತೆ ಆಚೆ ಬಂದಿದ್ದೆ, ನಿಮ್ಮ ಮನೆ ಇಲ್ಲೇ ಅಂತ ಗೊತ್ತಾಯ್ತು, ಆ, ಹಾಗಾಗಿ ಬಂದೆ. ಆ, ಏನಿವತ್ತು ಮನೆಯೆಲ್ಲ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿಬಿಟ್ಟಿದ್ದೀರಾ? ಏನಾದರೂ ಫಂಕ್ಷನ್ ಇದೆಯಾ?
ಫಂಕ್ಷನ್ ಅಂತ ಏನಿಲ್ಲ, ನಮ್ಮ ಖುಷಿಗೆ. ಯಾಕಂದ್ರೆ ಇವತ್ತು ಮೊದಲನೇ ಸರಿ ನಮ್ಮ ಅತ್ತಿಗೆ ಅವ್ರ ಮಗುನ ಕರ್ಕೊಂಡು ನಮ್ಮ ಮನೆಗೆ ಬಂದಿದ್ದು, ಹಾಗಾಗಿ ಡೆಕೋರೇಷನ್ ಮಾಡಿದ್ದೀವಿ.
ಓ ಹೌದಾ, ನಮ್ಮ ಐಶ್ವರ್ಯ ಬಂಗಾರಿ ಆಗ್ಲೇ ತಾತನ ಮನೆಗೆ ಬಂದಾಯ್ತಾ?
ಹ್ಞೂ ನೋಡಿ, ಆ, ಸಂಧ್ಯಾ ತಂದೆ ತಾಯಿ ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ದಾರೆ. ನೀವು ಶರಣ್ಯನ ನಿಜವಾಗ್ಲೂ ಒಪ್ಕೊಂಡಿದ್ದೀರಾ?
ಈ ವಿಚಾರದ ಬಗ್ಗೆ ನಿಮ್ಗೆ ಅನುಮಾನನೇ ಬೇಡ ಅಮ್ಮ. ಅಂಕಲ್ ಆಂಟಿ ನನಗೆ ಎಲ್ಲ ವಿಚಾರನೂ ಹೇಳಿದ್ದಾರೆ. ನಾನು ಶರಣ್ಯ ಅವ್ರ ಜೊತೆನೂ ಮಾತಾಡಿದ್ದೀನಿ. ಇನ್ಮೇಲೆ ನಿಮ್ಮ ಮಗಳು ಸುಖವಾಗಿರ್ತಾಳೆ. ಎಲ್ಲಿವರೆಗೂ ಓದಬೇಕು ಅಂತ ಅವಳಿಗೆ ಆಸೆ ಇದೆಯೋ ಅಲ್ಲಿವರೆಗೂ ಓದ್ಲಿ, ಆಮೇಲೆ ಮದುವೆ. ಸಂತೋಷ ಕಣಪ್ಪ, ಈಗಿನ ಕಾಲದಲ್ಲಿ ಇದು ಅಪರೂಪದ ಮಾತು. ಎಲ್ರೂ ಮದ್ವೆ ಆದ್ಮೇಲೆ ಓದ್ಬೋದಲ್ಲ ಅಂತ ಹೇಳ್ತಾರಲ್ವಾ, ಅದಕ್ಕೆ ಹೇಳ್ದೆ. ಓದ್ಬೋದು, ಆದರೆ ಮದುವೆ ಆದಮೇಲೆ ಅಲ್ಲಿ ಇಲ್ಲಿ ಸುತ್ತಾಡಬೇಕು ಅಂತ ಮೈಂಡ್ ಡೈವರ್ಟ್ ಆಗೋದೇ ಜಾಸ್ತಿ. ಅದಕ್ಕೆ ಎಜುಕೇಷನ್ ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ಮದುವೆ ಮಾಡ್ಕೊಳ್ಳೋಣ ಅಂತ. ಅದು ಅಲ್ಲದೆ ಅವ್ರಿಗಿನ್ನೂ ಏಜ್ ಚಿಕ್ಕದಲ್ವಾ. ಸರಿ, ಹಾಗಿದ್ರೆ ನಾನಿನ್ನು ಹೊರಡ್ತೀನಿ.
ಅಯ್ಯೋ, ಹೀಗೆ ಬಂದು ಹಾಗೆ ಹೋಗ್ತಿದ್ದೀರಲ್ಲ, ಒಂದು ನಿಮಿಷ ಕಾಫಿ ತರ್ತೀನಿ.
ಏನು ಬೇಡಮ್ಮ, ಫ್ರೆಂಡ್ ಮನೇಲೆ ಎಲ್ಲ ಆಗಿದೆ. ಇಷ್ಟು ದೂರ ಬಂದಿದ್ನಲ್ಲ, ಅಂಕಲ್ ಆಂಟಿ ಹೇಳಿದ್ರು ಆ, ಹೋಗಿ ಒಂದ್ಸರಿ ಮಾತಾಡಿಸ್ಕೊಂಡ್ ಬಾ ಅಂತ, ಹಾಗಾಗಿ ಬಂದೆ. ಶರಣ್ಯ ಹತ್ರ ಏನಾದರೂ ಮಾತಾಡ್ಬೇಕಿತ್ತಾ? ಇಲ್ಲ, ಹಾಗೇನಿಲ್ಲ.
ಓಹ್ ಶಂಕರ್, ಯಾವಾಗ ಬಂದ್ರಿ?
ಒಂದು ಐದು ನಿಮಿಷ ಆಯಿತು. ಎಲ್ಲಿ ನಮ್ಮ ಐಶ್ವರ್ಯ?
ಈಗಷ್ಟೇ ಮಲ್ಕೊಂಡ್ಲು.
ಇನ್ನು ನಿಮ್ಮ ತಂದೆ ತಾಯಿಗೆ ತುಂಬ ಬೋರ್ ಆಗ್ಬಿಡುತ್ತೆ ಅಲ್ವಾ ಸಂಧ್ಯಾಕ? ಇಷ್ಟು ದಿನ ಮೊಮ್ಮಗಳ ಜೊತೆ ಹೇಗೋ ಆಟ ಆಡ್ಕೊಂಡಿದ್ರು.
ಹೌದು, ನಾನು ಇಲ್ಲಿಗೆ ಬರ್ಬೇಕಾದ್ರೆ ಅವ್ರು ಅದನ್ನೇ ಹೇಳ್ತಾ ಇದ್ರು, ಇಷ್ಟು ದಿನ ಹೊತ್ತು ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ, ಇನ್ಮೇಲೆ ನಾನು ನಿಮ್ಮಪ್ಪ ಹೇಗೆ ಟೈಮ್ ಪಾಸ್ ಮಾಡೋದು ಅಂತ.
ಎಷ್ಟೇ ಆಗಲಿ ಐಶ್ವರ್ಯ ಹುಟ್ಟಿದಾಗ್ಲಿಂದ ನಿನ್ನೆವರೆಗೂ ಅಲ್ಲೇ ಇದ್ಲು, ಅದು ಅನ್ಸೆ ಅನ್ಸುತ್ತಲ್ವಾ? ಹೌದಪ್ಪ, ನೀವ್ ಹೇಗೂ ಊರಿಗೆ ಹೋಗ್ತಿರಲ್ಲ, ಆಗ ಹೇಳ್ಬಿಡಿ, ಅವರು ಇಲ್ಲೇ ಬಂದು ಒಂದ್ ವಾರ ಇರ್ಲಿ. ಐಶ್ವರ್ಯನ್ ಜೊತೆ ಆಗ ಅವರು ಆಟ ಆಡ್ದಂಗ ಆಗುತ್ತೆ. ನಿಜವಾಗ್ಲೂ ನಿಮ್ಮ ಕುಟುಂಬ ನೋಡ್ತಾ ಇದ್ರೆ ನನಗೆ ತುಂಬ ಸಂತೋಷ ಆಗ್ತಿದೆ. ಈ ಕುಟುಂಬಕ್ಕೆ ನಾನು ಒಬ್ಬ ಸೇರ್ಕೊಳ್ತೀನಿ ಅನ್ನೋದೇ ನನಗೆ ದೊಡ್ಡ ಖುಷಿ.
ನಮ್ಮ ಐಶ್ವರ್ಯ ಹುಟ್ಟಿದ ಗಳಿಗೆ ನಾವೆಲ್ಲರೂ ತುಂಬಾನೇ ಖುಷಿಯಾಗಿದ್ದೀವಿ.
<laughs> ಇನ್ಮೇಲೆ ಎಲ್ಲರೂ ಖುಷಿಯಾಗಿರೋಣ. ನಾನು ನಿಮ್ಮ ಕುಟುಂಬದಲ್ಲಿ ಒಬ್ಬ ತಾನೆ.
ಖಂಡಿತ.
ಸರಿ, ಹಾಗಿದ್ರೆ ನಾನಿನ್ ಬರ್ತೀನಿ. ಶರಣ್ಯ, ಬಾಯ್.
ಬಾಯ್.
ಬರ್ತೀನಿ. ಒಳ್ಳೇದಪ್ಪ.
ಸಂಧ್ಯಾ, ಹುಡುಗ ತುಂಬಾ ಚೆನ್ನಾಗಿದ್ದಾನಮ್ಮ. ನಮ್ಮ ಶರಣ್ಯಂಗೆ ಒಳ್ಳೆ ಜೋಡಿ.
ಹೌದಮ್ಮ, ಹುಡುಗ ನೋಡೋಕೆ ತುಂಬ ಚೆನ್ನಾಗಿದ್ದಾನೆ, ಹಾಗೆ ತುಂಬ ಒಳ್ಳೆ ಗುಣ ಇದೆ ಅಂತಾನೂ ಅನ್ಸುತ್ತೆ. ಅಲ್ಲ, ನಾವಿನ್ನೂ ಆ ಹುಡುಗನ ಬಗ್ಗೆ ಏನು ಎತ್ತ ಏನು ವಿಚಾರಿಸೇ ಇರಲಿಲ್ಲ. ನಿಮ್ಮ ತಂದೆ ತಾಯಿನೇ ನೋಡಿದಿದ್ದು. ಆದರೂ ಆ ಹುಡುಗಂಗೆ ಸ್ವಲ್ಪನಾದರೂ ಗರ್ವ ಆಗಲಿ ಅಹಂಕಾರ ಆಗಲಿ ಇಲ್ವೇ ಇಲ್ಲ. ತಾನು ಮದುವೆ ಆಗೋ ಹುಡುಗಿ ಮನೆ ಅಂತ ಅವರಾಗೆ ಬಂದು ಮಾತಾಡ್ಸ್ಕೊಂಡು ಹೋದ್ರು. ನಿಜವಾಗ್ಲೂ ನಾವು ಪುಣ್ಯ ಮಾಡಿದೀವಿ ಅಂತಾನೆ ಹೇಳಬೇಕು. ಹೌದಪ್ಪ, ಶರಣ್ಯನ ಬಗ್ಗೆ ಎಲ್ಲ ಗೊತ್ತಿದ್ರು ಅವ್ರು ಎಷ್ಟು ನೀಟಾಗಿ ಮಾತಾಡಿದ್ರು ಗೊತ್ತಾ? ಆಗಿದಾಗೋಯ್ತು, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಇನ್ ಮುಂದೆ ಜೀವನ ಚೆನ್ನಾಗಿರ್ಬೇಕು. ಹಿಂದೆ ಆಗಿರೋದನ್ನ ನೆನ್ಸ್ಕೊಂಡು ಇವಾಗ ಯಾಕೆ ಕೊರಗ್ತೀರಾ? ಪಾಸ್ಟ್ ನೆನ್ಸ್ಕೊಂಡು ಪ್ರೆಸೆಂಟ್ನ ಯಾಕೆ ಹಾಳು ಮಾಡ್ಕೋತೀರಾ ಅಂತ ಶರಣ್ಯನ್ ಕೂರಿಸ್ಕೊಂಡು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಗೊತ್ತಾ? ನನಗಂತೂ ತುಂಬಾ ಖುಷಿ ಆಯ್ತು. ಆವಾಗಲೇ ನಾನು ನಮ್ಮ ಅತ್ತೆ ಮಾವಂಗೆ ಹೇಳ್ದೆ, ಹುಡುಗ ತುಂಬಾ ಒಳ್ಳೆಯವನಿದ್ದಾನೆ, ನಾನು ನಮ್ಮ ತಂದೆ ತಾಯಿ ಹತ್ರ ಮಾತಾಡ್ತೀನಿ ಅಂತ. ನೀವೇ ಅವತ್ತು ನನ್ನ ಮೊಮ್ಮಗಳು ಮೊದಲು ಮನೆಗೆ ಬರಲಿ, ಆಮೇಲೆ ಮಿಕ್ಕಿದ ವಿಚಾರ ಅಂದ್ರಲ್ಲ, ಹಾಗಾಗಿ ಸುಮ್ಮನಾಗಿದ್ದೆ. ಶರಣ್ಯ, ನೀನ್ ತುಂಬಾ ಅದೃಷ್ಟ ಮಾಡಿದ್ಯಾ ಬಿಡಮ್ಮ.
ಹೌದಪ್ಪ.
ನನಗಂತೂ ತುಂಬಾನೇ ಖುಷಿ ಆಗ್ತಿದೆ. ಒಂದ್ ಕಡೆ ನನ್ನ ಮೊಮ್ಮಗಳು ನನ್ನ ಮನೆಗೆ ಬಂದಿದ್ದಾಳೆ, ಮತ್ತೊಂದ್ ಕಡೆ ನನ್ನ ಮಗಳಿಗೆ ಒಳ್ಳೆ ಮನೆ ಸಿಕ್ಕಿದೆ. ಇದಕ್ಕಿಂತ ಸಂತೋಷ ಇನ್ನೇನ್ ಬೇಕು?
ಹೌದು ಮಾವ, ಎಲ್ಲ ಒಳ್ಳೇದೇ ಆಗ್ತಿದೆ, ಅಷ್ಟೇ ಸಾಕು.
ಇದಕ್ಕೆಲ್ಲ ಕಾರಣ ನನ್ನ ಮೊಮ್ಮಗಳೇ ಕಣಮ್ಮ ಸಂಧ್ಯಾ. ನಮ್ಮ ಮನೆ ಅಂಗಳದಲ್ಲಿ, ನಮ್ಮ ಮನದ ಅಂಗಳದಲ್ಲೆಲ್ಲ ಅರಳಿರೋ ಹೂವು ಅವಳು. ಎಲ್ಲ ಒಳ್ಳೇದೇ ಆಗ್ತಿದೆ ಅವಳು ಹುಟ್ಟಿದಾಗ್ಲಿಂದ. ಅಪ್ಪ, ಇಷ್ಟು ದಿನ ಈ ಮನೆ ಹೆಣ್ಮಗಳಾಗಿ ಶರಣ್ಯ ಇದ್ಲು. ಈಗ ಅವಳು ಬೇರೊಬ್ರ ಮನೆ ಮಗಳಾಗಿ ಹೋಗ್ತಾ ಇದ್ದಾಳೆ. ಈಗ ಈ ಮನೇಲಿ ನನ್ನ ಮಗಳಾಗಿ ಐಶ್ವರ್ಯ ಇದ್ದಾಳೆ. ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ?
ಹೌದಪ್ಪ ಶೇಖರ, ನೀನು ಹೇಳಿದ್ ನಿಜಾನೇ.
ಸೌಭಾಗ್ಯ, ನೀನ್ ಬದಲಾದೆ ಅನ್ನೋ ಖುಷಿ ಎಷ್ಟಿದೆಯೋ ನನಗೆ, ಅದಕ್ಕಿಂತ ಹೆಚ್ಚಾಗಿ ನನ್ನ ಮೊಮ್ಮಗಳು ಬಂದ್ಮೇಲೆ ಎಲ್ಲ ಒಳ್ಳೇದಾಗ್ತಿದೆ ಅನ್ನೋ ಖುಷಿನೇ ಜಾಸ್ತಿ ಇದೆ.
ಹೀಗೆ ಅವತ್ತಿಂದ ಎಲ್ಲರೂ ಖುಷಿ ಖುಷಿಯಾಗಿ ಜೀವನ ಮಾಡ್ತಾರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇಂದಿಗೆ ಅಂಗಳದಲ್ಲಿ ಅರಳಿದ ಹೂವು ಧಾರಾವಾಹಿ ಮುಕ್ತಾಯಗೊಂಡಿದೆ. ಈ ಧಾರಾವಾಹಿ ನಿಮಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿಗೆ ಅಂಗಳದಲ್ಲಿ ಅರಳಿದ ಹೂವು ಧಾರಾವಾಹಿಯನ್ನ ಮುಕ್ತಾಯ ಮಾಡ್ತಿದ್ದೀನಿ. ಮುಂದೆ ಹೊಸ ಧಾರಾವಾಹಿಯೊಂದಿಗೆ ಸಿಗೋಣ ಅಂತ ಹೇಳ್ತಾ ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಕೇಳ್ತಾ, ನಿಮಗೆಲ್ಲ ಈ ಧಾರಾವಾಹಿ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. Bye friends.